ನಾವು ಆಧುನಿಕ ಯುಗದಲ್ಲಿದ್ದೀವಿ, ಆದರೆ ನಮಗೆ ಈಗಿರ್ತಕ್ಕಂಥ ಮಕ್ಕಳು ಏನು ತಾವೆಲ್ಲ ಏನು ಓದ್ತಾ ಇದ್ದೀರಿ, ಕಾಲೇಜ್ ಹಂತದಲ್ಲಿದ್ದೀರಿ, ಕೆಲವು ಸಣ್ಣ ಮಕ್ಕಳಿದ್ದಾರೆ. ಬಹುಶಃ ಈಗೆಲ್ಲ ಈ ಒಂದು ಈಗಾಗಲೇ ಪ್ರಾಸ್ತಾವಿಕ ಮಾತನಾಡಿದಂಥ ಗುರುನಾಥ್ ಅವರು ಹೇಳಿದಂತೆ 2,500 ಇಂಥ ಒಂದು ಸಾಂಸ್ಕೃತಿಕ ಕಲೆಗಳಿದ್ದಾವೆ, ಅವೆಲ್ಲನೂ ಕೂಡ ನಶಿಸಿ ಹೋಗಂತ ಹಂತಕ್ಕೆ ಬಂದಿದೆ. ಆದರೆ ಸರ್ಕಾರಗಳ
ಕನ್ನಡ ನಾಡಿನ ಕಲೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಸಾಂಸ್ಕೃತಿಕ ಕಲೆಗಳನ್ನು ಪೋಷಿಸುವ ದೃಷ್ಟಿಯಿಂದ ಸರ್ಕಾರ ಸಾಂಸ್ಕೃತಿಕ ಸೌರಭ ಕಾರ್ಯಕ್ರಮವನ್ನು ಆಯೋಜಿಸಿದೆ ಎಂದು ಶಾಸಕ ಟಿ ರಘುಮೂರ್ತಿ ತಿಳಿಸಿದ್ದಾರೆ. ನಗರದ ಎಚ್ಪಿಪಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಎಚ್ಪಿಪಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಸಾಂಸ್ಕೃತಿಕ ಸೌರಭ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಗುರುನಾಥ್ ಅವರು ಮಾತನಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಗೊಲ್ಲಗುಂಟೆ ತಿಪ್ಪೇಸ್ವಾಮಿಯವರು ಜೊತೆಗೆ ನಮ್ಮ ಪ್ರಾಂಶುಪಾಲರು ದೇವಪ್ಪನವರು ಮಾತನಾಡಿದ್ದಾರೆ. ಇನ್ನು ಮಾತನಾಡೋರು ಬಹಳಷ್ಟು ಜನ ಇದ್ದಾರೆ. ಇದಕ್ಕೆ ಪೂರಕವಾಗಿ ನಮ್ಮ ತಿಪ್ಪೇಸ್ವಾಮಣ್ಣವ್ರು ಇರ್ಬೋದು, ನಮ್ಮ ತಿಪ್ಪಣ್ಣ ಮಲ್ಕುಂಟಣ್ಣವ್ರು ಇರ್ಬೋದು, ಇನ್ನು ವೇದಿಕೆ ಮೇಲೆ ಬಹಳಷ್ಟು ಜನ ಇದ್ದಾರೆ. ಜೊತೆಗೆ ಪ್ರದರ್ಶನಗಳು ಏನು ಇವತ್ತು ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತನಾಡಿದಂಥವರು ಎಲ್ಲರೂ ಹೇಳಿದಂತೆ ಈ ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು, ಜೊತೆಗೆ ಅದಕ್ಕೆ ಪೂರಕವಾದ ಗ್ರಾಮೀಣ ಕಲೆಗಳು. ಬಹುಶಃ ನಾವು ಆಧುನಿಕ ಯುಗದಲ್ಲಿದ್ದೀವಿ, ಆದರೆ ನಮಗೆ ಈಗಿರ್ತಕ್ಕಂಥ ಮಕ್ಕಳು ಏನು ತಾವೆಲ್ಲ ಏನು ಓದ್ತಾ ಇದ್ದೀರಿ, ಕಾಲೇಜ್ ಹಂತದಲ್ಲಿದ್ದೀರಿ, ಕೆಲವು ಸಣ್ಣ ಮಕ್ಕಳಿದ್ದಾರೆ. ಬಹುಶಃ ಈಗೆಲ್ಲ ಈ ಒಂದು ಈಗಾಗಲೇ ಪ್ರಾಸ್ತಾವಿಕ ಮಾತನಾಡಿದಂಥ ಗುರುನಾಥ್ ಅವರು ಹೇಳಿದಂತೆ 2,500 ಇಂಥ ಒಂದು ಸಾಂಸ್ಕೃತಿಕ ಕಲೆಗಳಿದ್ದಾವೆ, ಅವೆಲ್ಲನೂ ಕೂಡ ನಶಿಸಿ ಹೋಗಂತ ಹಂತಕ್ಕೆ ಬಂದಿದೆ. ಆದರೆ ಸರ್ಕಾರಗಳ ಜವಾಬ್ದಾರಿ ಅದನ್ನು ಯಾಕೆ ಆ ಸಾಂಸ್ಕೃತಿಕ ಕಲೆಗಳು ಇರಬೇಕು. ಬಹುಶಃ ಅವರೆಲ್ಲ ಹೇಳಿದಂತೆ ಎಲ್ಲ ಆ ಸಾಂಸ್ಕೃತಿಕ ಕಲೆಗಳೇ ಅವೆಲ್ಲನೂ ಕೂಡ ಪಾಠ ಹೇಳುತ್ತೆ. ಬಹುಶಃ ಎಲ್ಲನೂ ಮಾತನಾಡಲಿಕ್ಕಾಗಲ್ಲ. ಅವೆಲ್ಲ ಪ್ರತಿಯೊಂದನ್ನು ಕೂಡ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಕನ್ನಡದ ಒಂದು ಕರ್ನಾಟಕದಲ್ಲಿ ವಿಶೇಷವಾಗಿ ಭಾರತ ದೇಶದಲ್ಲೇ ಎಲ್ಲ ರಾಜ್ಯಗಳಲ್ಲಿ ತಮ್ಮದೇ ಆದ ಒಂದು ಇಂಥ ಪೂರ್ವಿಕರು ಜೊತೆಗೆ ಆ ಇತಿಹಾಸವನ್ನು ಪ್ರತಿಯೊಂದು ರಾಜ್ಯದಲ್ಲಿ ಇರ್ಬೋದು, ಅವರವ್ರ ರಾಜ್ಯದಲ್ಲಿ ಅವರವ್ರ ಭಾಷೆಗಳಲ್ಲಿ. ಆದರೆ ಕನ್ನಡಕ್ಕೆ ತನ್ನದೇ ಆದ ಒಂದು ಕಾಲದಂತೆ ನಮ್ಮ ತಾಯಿ ಕನ್ನಡ ಮಾತೆ ನಮ್ಮ ತಾಯಿ ಇದ್ದಂತೆ. ಬಹುಶಃ ಅಂಥ ಒಂದು ವ್ಯವಸ್ಥೆಯಲ್ಲಿ ಈ ಕನ್ನಡಕ್ಕೆ ಪೂರಕವಾದ ಮತ್ತು ವಿಶೇಷವಾಗಿ ಭಾಷೆ ಅಷ್ಟೇ ಅಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಿದ್ದಾವೆ, ವಿಶೇಷವಾಗಿ ಗ್ರಾಮೀಣ ಕಲೆಗಳು, ಅವೆಲ್ಲನೂ ಕೂಡ ಇರಬೇಕು, ಅವು ಮುಂದುವರಿತಾ ಹೋಗಬೇಕು. ಆ ಕಲೆಗಳು ಬಹಳಷ್ಟು ಮುಖ್ಯ. ಯಾವತ್ತೂ ಕೂಡ ಪ್ರಸ್ತುತವಾಗಿ ಯಾವುದೇ ಸನ್ನಿವೇಶದಲ್ಲಿ ಅವುಗಳ ಅವಶ್ಯಕತೆ ಇದೆ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳು ಇದನ್ನ ಬಹಳ.
ಇದೇ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಎಂಕೆ ದೇವಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ ವೀರೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೀರಭದ್ರಯ್ಯ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ತಿಪ್ಪೇಸ್ವಾಮಿ, ಕಾಲೇಜಿನ ಪ್ರಾಚಾರ್ಯರಾದ ದೇವಪ್ಪ, ಹಿರಿಯ ಪ್ರಾಧ್ಯಾಪಕರಾದ ಡಾಕ್ಟರ್ ಶಿವಾನಂದಯ್ಯ, ಸಂಚಾಲಕರಾದ ಡಾಕ್ಟರ್ ಚನ್ನಕೇಶವ ರಾಜ್ಕುಮಾರ್, ಖ್ಯಾತ ಕತೆಗಾರರಾದ ತಿಪ್ಪಣ್ಣ ಮರಿಕುಂಟೆ, ಸಾಹಿತಿಗಳಾದ ಕೊರ್ಲಕುಂಟೆ ತಿಪ್ಪೇಸ್ವಾಮಿ, ಕತೆಗಾರರ ಮೇದೂರು ತೇಜ, ಚಿತ್ತಯ್ಯ, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇವರ ಸಹಯೋಗದಲ್ಲಿ ಇವತ್ತು ಸಾಂಸ್ಕೃತಿಕ ಸೌರಭ ಅನ್ನುವಂಥ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಆಗಮಿಸ್ತಾ ಇದ್ದಾರೆ. ಜೋರಾಗಿ ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ನಮ್ಮ.